ಜೋಳ ಮಾತ್ರ ಸಖತ್ತಾಗೈತೆ, ತಿನ್ನಂಗ್ ತಿನ್ನಂಗೆ ಇನ್ನೂ ಒಂಚೂರು ತಿನ್ಬೇಕನ್ನಿಸ್ತೈತೆ ಅಲ್ವೇನ್ ತಾತ? ತಾತ ನೀನ್ ತಿನ್ನಲ್ವಾ ಜೋಳನ? ಹ್ಮ್ ಅದ್ಯಾಕ್ ಸುಮ್ಮಕ್ ತಿಂತಿದ್ಯಾ? ಬಾರ್ ತಾತ, ಜೋಳ ತಿನ್ನೋನು ಸಖತ್ತಾಗೈತೆ. ಹ್ಮ್
ಇಲ್ಲ ಕಡ್ಲ ಪಾಪ, ನನಗಿವಾಗ ಪುರ್ಸೊತ್ತಿಲ್ಲ, ನಾನೆಲ್ಲ ಹೋಗ್ಬೇಕು, ಕೆಲ್ಸಗಳಿದಾವೆ ಜಾಸ್ತಿ. ನೋಡೋಣ, ಆಮೇಕಿಂದ ಬಂದು ಕೆಲ್ಸಗಳೆಲ್ಲ ಮುಗಿಸ್ಕೊಂಡು ಬಂದ್ ಬೇಕಾದ್ರೆ ತಿಂತೀನಿ ನಾನು. ನೀನು ಎಷ್ಟು ತಿಂದೆ? ಹಾ, ಇನ್ನು ಚೆನ್ನಾಗಿದ್ರೆ ತಿನ್ನು, ಇನ್ನೊಂದು ಇಸ್ಕೊಂಡು ನಿಮ್ಮ ಅಜ್ಜಿ ತಾವ.
ಕಣ್ ತಾತ, ತಿನ್ನಂಗು ತಿನ್ನು ತಿನ್ಬೇಕು ಇನ್ನೂ ತಿನ್ಬೇಕು ಅನಿಸ್ತೈತೆ ಕಣ್ ತಾತ, ಅಷ್ಟೊಂದು ರುಚಿ ಆಗೈತೆ. ತಾತೋಯ್ ಏನ್ ಗೊತ್ತೇನ್ ತಾತ? ತಾತ ತಾತ ದಿನಾಲೂನು ಒಂದೊಂದ್ ಮೂರ್ ಮೂರ್ ನಾಲ್ಕ್ ನಾಲ್ಕ್ ಕುಯ್ಕಂಬ, ಹಂಗೆ ದಿನಾಲೂನು ಮನೆಯವರೆಲ್ಲ ಕೂತ್ಕೊಂಡು ಸುಟ್ಕೊಂಡು ಖಾರದ ಪುಡಿ, ನಿಂಬೆ ಹುಳಿ, ಉಪ್ಪು ಎಲ್ಲ ಹಾಕೊಂಡು ತಿನ್ನೋಣ ತಾತ. ಸಂಜೆ ಟೈಮು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಏನ್ ತಾತ ದಿನಾಲು ಕುಯ್ಕೊಂಬರ್ತೀಯ? ಹೆಂಗಿದ್ರು ಇನ್ನೇನು ಹೊಲ್ತಾ ಹೋಗ್ತಿರ್ತೀಯಲ್ಲ, ಹಸುಗಳ ಬಿಟ್ಕೊಂಡು ಇನ್ನೇನು ಹಸುಗಳೆಲ್ಲ ಮೇಯ್ಸ್ಕೊಂಬರೋದಕ್ಕೆ ಹೆಂಗ ಅಲ್ಲಿ ನಾನೇ ಕುಯ್ಕೊಂಬಂದ್ಬಿಡು, ಸರಿ ಅಂತ ತಾತ?
ನೋಡ ನೋಡ ನಮ್ಮ ಹುಡುಗನ್ ಕತೆನು. ಅಬಾ ಬಾ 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 ಬಾ, ದಿನಾಲು ಬೇಕಂತ ಇವನಿಗೆ ಜೋಳ ತಿನ್ನೋದಕ್ಕೆ. ಲೇ ಪಾಪ, ಬೇಜಾರಾದಾಗ ವಾರಕ್ಕೆ ಒಂದ್ ದಿವಸನೋ ಎರಡು ದಿವಸನೋ ಕುಯ್ಕೊಂಡು ತಿನ್ನು, ಬೇಡ ಅಂತ ದಿನಾಲು ತಿಂತಾರೆಲ್ಲ, ಸುಮ್ಕಿರು. ಆಹ್, ನೀನ್ ಇಲ್ದವೆಲ್ಲ ಹೇಳ್ತಿ ಹಾಕಳ ನೀನು ಒಂಥರ ನೀನು. ಹಾ, ಹ್ಮ್, ಇನ್ನೇನ್ ಸಮಾಚಾರ? ನಿಮ್ಮ ಅಜ್ಜಿ ಎತ್ಲಾಗೋಯ್ತು ಒಳಗಿಲ್ಲ, ನಿಮ್ಮ ಅಜ್ಜಿ ಕರಿ ಒಂದ್ ರೇಟು ಕೆಲ್ಸ ಐತೆ.
ಇಲ್ಲಪ್ಪ, ನಾನಂತೂ ಅಜ್ಜಿ ಕರಿಯಲ್ಲ, ನೀನ್ ಏನಾರ ಮಾಡ್ಕ. ಹ್ಮ್ ಅಜ್ಜಿ ಮೊದ್ಲೇ ನನ್ ಮೇಲೆ ರೇಗಾಡ್ಕೊಂಡು ಹೋಗೈತೆ. ಹ್ಮ್ ಅವಾಗ್ಲಿಂದ ನಾನು ರೇಗಾಡ್ತಿತ್ತು. ಅಜ್ಜ ನನ್ನ ಮೊಮ್ಮಗ ಇಬ್ರು ಇದಿರಲ್ಲ ನೀವು, ಒಂದೇ ತರ ಬುದ್ಧಿ ಕಲ್ಸ್ಬಿಟ್ಟಿದ್ದೀರಾ. ನೀನು ನಿಮ್ ಅಜ್ಜನಂಗೇನೆ ಬುದ್ಧಿ ಕಲ್ಸ್ಬಿಟ್ಟಿದೀಯ. ಹೇಳೋದೊಂದ್ ಕೆಲ್ಸ ಮಾಡಲ್ಲ, ಒಂದ್ ಮಾತ್ ಕೇಳಲ್ಲ. ಹ್ಮ್ ಹ್ಮ್ ನಿಮ್ಮಿಬ್ರಾಗೂ ಐತೆ ತಡ್ರಿ ನಿಮ್ಗೆ. ಹ್ಮ್ ಹಂಗೆ ಹಿಂಗೆ ಅಂತ ಬೈತಿತ್ತು ಅಜ್ಜಿ. ನಾನು ಸುಮ್ಕಾದೆ, ನಾನು ಏನು ಮಾತಾಡ್ಲೇ ಇಲ್ಲ. ಹ್ಮ್ ತಾತೋಯ್, ಹ್ಮ್ ಅಜ್ಜಿ ಯಾಕೆ ಕೋಪ ಮಾಡ್ಕೊಳ್ತು? ನೀನ್ ಏನ್ ಕೆಲ್ಸ ಮಾಡ್ಕೊಟ್ಟಿಲ್ಲ? ಹ್ಮ್ ಆ ಅಜ್ಜಿಗೆ ಯಾವಾಗ್ಲೂ ಬೇಜಾರ್ ಮಾಡ್ಸಿರ್ತೀಯ ಕಣ್ ಹೇಳು. ಹ್ಮ್ ನಿನ್ ನೀನ್ ಮಾಡೋ ತಪ್ಪಿಗೆ ನಾನ್ ಬಯಸ್ಕೋಬೇಕು ಅಜ್ಜಿ ತಾವ. ಹ್ಮ್ ನಿನ್ ಮೇಲಿನ ಕೋಪನ ನನ್ ಮುಂದೆ ಹೇಳ್ತಿರತ್ತೆ ಯಾವಾಗ್ಲೂ ಅಜ್ಜಿ. ಹ್ಮ್ ನೀನ್ ಏನ್ ಮಾಡ್ದೆ ಅಜ್ಜಿಗೆ ಅಂತದು?
ಇಲ್ಕಳ ಪಾಪ, ನಾನು ಏನು ಮಾತಾಡಿಲ್ ಕಳು. ನಿಮ್ಮ ಅಜ್ಜಿ ಏನ್ ತಗೊಂಬರಕ್ಕೆ ಹೇಳಿತ್ತು ಏನಪ್ಪ, ನನಗೊಂದು ಗೊತ್ತಿಲ್ಲ. ಆ ಥಾ, ನಿಮ್ಮ ಅಜ್ಜಿ ಇವತ್ತು ತಿಪ್ಟೂರಿಗೆ ಹೋಗ್ಬಿಟ್ಟು ಬಿ ಪಿ ಮಾತ್ರೆ ಒಂದ್ ರೇಟು ತರಕಾರಿಗಳು ಹಂಗೆ ರೇಷನ್ ಸಾಮಾನುಗಳೆಲ್ಲ ತಗೊಂಬರ್ಬೇಕಿತ್ತು, ದಿನಸಿ ಸಾಮಾನುಗಳು ತಗೊಂಬಾರಜ್ಜ ಅಂತ ಹೇಳಿತ್ತು. ಏ ನಾನು ಅತ್ಲಾಗಿ ನಾಳೆನ ನಾಡ್ದ ಇನ್ನೇನು ಸೋಮವಾರ ಹೋದ್ರೆ ಆಗುತ್ತಂತ ನಾನು ಸುಮ್ಕಾಗ್ಬಿಟ್ಟೆ ಕಡ್ಲ ಪಾಪ. ಅದಕ್ಕೆ ನಿಮ್ಮ ಅಜ್ಜಿ ಹಿಂಗ್ ರೇಗಾಡ್ತಿರ್ಬೇಕು. ಇರ್ಲಿ ಕಣ್ಬಿಡು, ಸೋಮವಾರ ಹೋಗಿ ನಾನು ತಗೊಂಬರ್ತೀನಿ. ನಿಮ್ಮ ಅಜ್ಜಿ ಮಾಮೂಲಿ ಬಿಡು. ಓ, ನನ್ ಮೇಲೆ ರೇಗಾಡೋದು, ನಿನಗ್ ಬೈಯೋದು, ನನಗ್ ಬೈಯೋದು ಅದು ಮಾಮೂಲಿ ಆಗ್ಬಿಟ್ಟೈತೆ. ನೀನೇ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಹ್ಞೂ, ಒಳಗಿಲ್ಲ ನಿಮ್ಮ ಅಜ್ಜಿ ಕರೀಲ್ಲ ಒಂದ್ ರೇಟು ಕೆಲ್ಸ ಐತೆ. ಹ್ಞೂ, ಉಪಾಯದಿಂದ ಕರಿ ಒಂದ್ ರೇಟು.
ನೀನ್ ಏನಾರ ಮಾಡ್ಕೊಳ್ ತಾತ, ನೋಡಿ ಇವಾಗ್ಲೇ ಹೇಳ್ತಿದೀನಿ, ನಾನಂತೂ ಯಾವ್ದೇ ಕಾರಣಕ್ಕೂ ತಾತ ನಾನಂತೂ ಅಜ್ಜಿ ಕರಿಯಲ್ಲ ಹೋಗು. ಹ್ಮ್ ನೀನೇ ಕರ್ಕೊಂಡು ನೀನೇ ಬೈಸ್ಕೋಬೇಕಾದ್ರೆ ನಾನ್ ಕರೆದು ಆಗಾಗ್ಲ ಬೈಸ್ಕೊಳಕ್ಕಾಗಲ್ಲ ಅಜ್ಜಿ ಕೈಲಿ. ಮೊದ್ಲೇ ಕೋಪ ಮಾಡ್ಕೊಂಡು ರೇಗಾಡ್ಕೊಂಡು ಹೋಗೈತೆ, ನಾನ್ ಕರಿಯಲ್ಲ ಹೋಗ್ ತಾತ ಅಂತ ಹೇಳಿರೋದು. ಈ ತಾತ ಆಗಾಗ್ಲ ಕರಿಲ ಪಾಪ ನಿಮ್ಮ ಅಜ್ಜಿಗೆ, ಕರಿಲ ಪಾಪ ನಿಮ್ಮ ಅಜ್ಜಿಗೆ ಅಂತ ಹೇಳ್ತಿರುತ್ತೆ. ಹ್ಮ್ ನೀನ್ ಬೈಸ್ಕೊಂತೀಯಲ್ಲ ಕರೆದ್ರೆ, ಅದಕ್ಕೋಸ್ಕರ ನನಗೆ ಹೇಳ್ತಿದ್ಯ ಅಲ್ವೇನ್ ತಾತ? ಹೋಗು, ನಾನಂತೂ ಕರಿಯಲ್ಲಪ್ಪ ಸ್ವಾಮಿ, ನೀನ್ ಏನಾರ ಮಾಡ್ಕ. ಹ್ಮ್ ನೀನುಂಟು ಅಜ್ಜಿ ಉಂಟು, ನನಗಂತೂ ಮಧ್ಯದಲ್ಲಂತೂ ಕರಿಬೇಡ ಅಷ್ಟೇ. ಹ್ಮ್ ನಾನು ಜೋಳ ತಿನ್ಕೊಂಡು ನನ್ನ ಪಾಡಿಗೆ ಹೋಗಿ ಬೇಗ ಹೋಗ್ಬಿಟ್ಟು ಹ್ಮ್ ಮಕ ತಕೊಂಡು ಪೂಜೆ ಎಲ್ಲ ಮಾಡ್ಬೇಕು. ಹೋಗ್ತಾತ ಓದ್ಕೊಂಡು ಕೂತ್ಕೋಬೇಕು, ಇಲ್ಲ ಅಂದ್ರೆ ತಿರ್ಗಾ ಬೈಯುತ್ತೆ ಅಜ್ಜಿ ಮತ್ತೆ ಬಂದ್ಬಿಟ್ಟು. ಹೋಗ್ ಸುಮ್ಕೆ, ಒತ್ತಾಯ್ತು ನನಗೆ.
ನೋಡ ನೋಡಿ ಹುಡುಗನ್ನು ಎಲ್ಲ ಲೇಲೇ ಪಾಪ. ಆ ಮಳೆ ಬರ್ತಿದ್ರು ನಮ್ಮ ಹುಡುಗ ಜೋಳ ಬೇಕು ಅಂತ ಹೇಳ್ದನಂತ ನಾನು ಮಳೆಲೂ ನೆನ್ಕೊಂಡು ಮಳೆ ಬಂದ್ರು ಪರವಾಗಿಲ್ಲ ನಮ್ಮ ಹುಡುಗನ್ ಜೋಳ ಬೇಕು ಅಂತ ನಾನು ಕುಯ್ಕೊಂಬಂದ್ ಕೊಟ್ರೆ ಅಲ್ವದಲ್ಲ, ಒಂದೇ ಒಂದ್ ಮಾತು ಕೇಳಲ್ವಲ್ಲ ಹೇಳದ್ ನೀನು. ಇಷ್ಟೇ ಅಲ್ಲ ಪಾಪ. ಅಲೇ ಪಾಪ, ಅಜ್ಜನ ಮೇಲೆ ಅಷ್ಟೇನೋ ಪ್ರೀತಿ, ನಮ್ಮ ಅಜ್ಜಂಗ್ ಹಂಗ್ ನೋಡ್ಕೊಳ್ತೀನಿ, ದೊಡ್ಡವನಾದ್ಮೇಲೆ ಹಿಂಗ್ ನೋಡ್ಕೊಳ್ತೀನಿ, ಕೆಲಸ ತಗೊಂಡ್ಬಿಟ್ಟು ಚೆನ್ನಾಗಿ ಸಾಕ್ತೀನಿ ನಮ್ಮ ತಾತಂಗೆ ಅಂತ ಹೇಳ್ತಿರ್ತೀಯಲ್ಲ, ಹೇಳಿದೊಂದ್ ಮಾತೇ ಕೇಳ್ತಿಲ್ಲ. ಬರೀ ನಿಮ್ಮ ಅಜ್ಜಿ ಕರಿಲ್ಲ ಪಾಪ ಕೂಗಿ ಅಂತ ಹೇಳಿರೋದೇ ನಮ್ಮ ಮಾತು ಕೇಳಲ್ಲ. ಅಂತದ್ರಲ್ಲಿ ನೀನು ಮುಂದೆ ನನಗೆ ಸಾಕ್ತಿಯಲ್ಲ ಪಾಪ, ಲೇ ಚೆನ್ನಾಗಿ ನೋಡ್ಕೊಳ್ತೀಯಲ್ಲ, ನೀನೇ ಹೇಳ ಪಾಪ ಲೇ. ಹಾ ನೀನೇ ಹೇಳು.
ಹಿಂಗೆಲ್ಲ ಮಾತಾಡ್ಬೇಡ, ನನಗ್ ಬಲು ಬೇಜಾರಾಗ್ಬಿಡುತ್ತೆ. ಹ್ಮ್ ನಿನಗ್ ನೋಡ್ಕೊಂಡದಲ್ಲೇ ಇರ್ತೀನಿ ಅಂತ ನಿನಗೆ ಸಖತ್ತಾಗ್ ನೋಡ್ಕೊಳ್ತೀನಿ ಅಂತ ತಾವು ಚೆನ್ನಾಗ್ ನೋಡ್ಕೊಳ್ತೀನಿ, ಸುಮ್ನಿರು. ನೀನ್ ಅದ್ಯಾಕೆ ಹಿಂಗ್ ಆಡ್ತೀಯ ತಾತ? ನಿನಗೆ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ತೀನಿ ಗೊತ್ತಾ? ಯಾರ ಮೊಮ್ಮಕ್ಳು ಅವ್ರ ತಾತಂಗಂಗ್ ಸಾಕಿರ್ಬಾರ್ದು, ಹಂಗ್ ಸಾಕೊಂತೀನಿ, ಸುಮ್ಕಿರು ತಾತ, ನೀನೇನ್ ಯೋಚನೆ ಮಾಡ್ಬೇಡ. ಈಗ ಏನ್ ಇವಾಗ ಅಜ್ಜಿ ಕೂ ಕರಿಬೇಕು ತಾನೆ? ಕರಿತೀನಿ ತಡಿ ಒಂದ್ರೇಟು. ಹ್ಮ್ ನೀನ್ ಹಂಗೆಲ್ಲ ಹೇಳ್ಬೇಡ ನೀನು, ಬಲು ಬೇಜಾರಾಗ್ಬಿಡುತ್ತೆ ನನಗೆ. ಹ್ಮ್ ಇನ್ನೊಂದ್ ದಿವಸ ಹಿಂಗೆಲ್ಲ ಮಾತಾಡ್ಬಾರ್ದು ನೀನು, ಸರಿನಾ? ನನ್ ತಾತ ನನ್ನ ಅಜ್ಜಿ ಅಂದ್ರೆ ನನಗೆ ಪಂಚ ಪ್ರಾಣ, ಸಖತ್ ಇಷ್ಟ ನನಗೆ. ಹ್ಮ್
ಕರಿಯಪ್ಪ ನಿಮ್ಮ ಅಜ್ಜಿಗೆ ನೋಡೋಣ ಇವಾಗ, ಕೂಗ್ ಕರಿ ನೋಡೋಣ.
ಅಜ್ಜಿ, ಅಜೋಯ್, ಅಜ್ಜಿ, ಅಜ್ಜಿ, ಅಜ್ಜಿ ಬಾರಜ್ಜಿ ಇಲ್ಲಿ ಒಂದೇಟು ಆಚೆ ಕಡೆ. ಅಜೋಯ್ ಬಂದೇನಜ್ಜಿ, ಬಾರಜ್ಜಿ ಆಚೆ ಕಡೆ, ತಾತ ಕರಿತೈತೆ, ಬಾಯಿಲಿ ಬಾಯಿಲಿ.
ನಾನ್ ಕರ್ದೆ ಅಂತ ಹೇಳ್ಬೇಡ ಕಣೋ. ಥೋ ಹೋಗತ್ಲಾಗಿ ಹುಡುಗನ್ನ ನಾನ್ ಕರ್ದೆ ಅಂತ ಹೇಳಕ್ಕೆ ನೀನೇ ಬೇಕಿತ್ತ? ನೀನ್ ಕರೆದ್ಬಿಟ್ಟು ಹಿಂಗ್ ಹೇಳೋದಕ್ಕೆ ಆರಾಮಾಗಿ ನಾನೇ ಕರಿತಿದ್ದೆ ನಿಮ್ಮ ಅಜ್ಜಿಗತ್ಲಾಗಿ. ನಾನ್ ಕರ್ದೆ ಅಂತ ಹೇಳ್ಬೇಡ ಕಣೋ, ಸುಮ್ಮ ಕರಿ, ಏನಕ್ಕೋ ಕರಿತೀರ ನಂಗೆ.
ಈ ತಾತ ನೋಡು ಅಜ್ಜಿಯಿಂದ ಎದ್ರಕೊಂಡ್ಬಿಟ್ಟು ನನಗೆ ಅವಾಗ್ಲೇ ನಾನು ಕರಿ ಕರಿ ನಿಮ್ಮ ಅಜ್ಜಿಗೆ ಅಂತ ಹೇಳ್ತೈತೆ. ಹ್ಮ್ ಹೋಗ್ ತಾತ, ಕರಿತೀನಿ ಸುಮ್ಕಿರು, ಅದ್ಯಾಕೆ ಹಿಂಗ ಆಡ್ತೀಯ? ಹ್ಮ್ ಅಜ್ಜಿ, ಅಜೋಯ್ ಬಂದೇನಜ್ಜಿ ಆಚೆ ಕಡೆ, ಬಾರಜ್ಜಿ ಒಂದ್ರಿಟು.
ಈಗ ನೋಡು, ಅವಾಗ್ಲಿಂದಾನು ಹೇಳ್ತಿದೀನಿ, ಸುಮ್ಮಕ್ಕೆ ಅದು ಬಂದ್ಬಿಟ್ಟು ಆ ಜೋಳ ತಿಂತಿದಿ ಅಂತ ತಿನ್ಬಿಟ್ಟು ಮಕ ತಕೊಂಡು ದೇವ್ರ ಪೂಜೆ ಮಾಡ್ಕೊಂಡು ಅದೇನು ಓದ್ಕೊಳೋದ ಬರ್ಕೊಳೋದ ಕೆಲಸ ಮಾಡ್ಕೊ ಬಾಯಿಲೆ. ಆಚೆ ಕಡೆ ನಿನ್ಕೊಂಡ್ಬಿಟ್ಟು ಆಗಾಗ್ಲ ಅಜ್ಜಿ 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 ಅಂತ ಕೂಕಬೇಡ. ನನಗಿಲ್ಲಿ ಮಾಡಕ್ ಕೆಲ್ಸಗಳು ಬೇಕಾದಷ್ಟೈತು ಒಳಗಡಿಕೆ. ಓ ಏನು ಅದೇ ಅದೇ ಕ್ಯಾಮೆ ಅನ್ಕೊಂಡಿದ್ಯಾ ನನ್ಗೆ? ಆಗಾಗ್ಲ ಕರ್ದಂಗ್ ಕರ್ದಂಗೆ ಬರೋದಕ್ ನನ್ಗೆ. ನನ್ ಕಾಲ್ ಆಗ್ದಲೆ ನಾನ್ ಅಯ್ಯ ಅಂತಿದೀನಿ. ಹ್ಮ್ ಮಂಡಿ ನೋವು ಆಗ್ಬಿಟ್ಟು ಇವನು ಆಗಾಗ್ಲ ಬರೋದು ಅಜ್ಜಿ ಅಜ್ಜಿ ಅಂತ ಕೂಕೊಳ್ಳೋದು. ಸುಮ್ಗೆ ಬರ್ಲ, ಎದ್ ಬರ್ಲ, ಅವ್ನು ಯಾವನವನು? ನೋಡ್ದಂತ ನೋಡ್ದ ಕೇಳಿಸ್ಕೊಂಡೆಂತ ನೀನೇನೆ? ಅಜ್ಜಿ ತಾವು ಎಷ್ಟಂತ ಬೈಸ್ಕೊಂಡ ನಾನು. ಹ್ಮ್ ಹೆಂಗ ಅಜ್ಜಿ ಸೈಲೆಂಟ್ ಆಗಿತ್ತು, ಹೆಂಗ ನನ್ ಮೇಲಿನ ಕೋಪ ಕಡಿಮೆ ಮಾಡ್ಕೊಂಡು ಇವಾಗ ತಿರ್ಗಾ ಕರೆದ್ಬಿಟ್ಟು ನಾನ್ ಬೈಸ್ಕೊಂಡಂಗಾಯ್ತು. ಹೋಗ್ತಾವು, ನಾನಂತೂ ಕರಿಯಲ್ಲಪ್ಪ, ನೀನೇ ಕರ್ಕೊಂಡದ್ದೇನ್ ಮಾತಾಡ್ಕ ಹೋಗು. ಹ್ಮ್ ನನ್ ಕೈಲಂತೂ ಅಜ್ಜಿ ಕೈಲಿ ಆಗಾಗ್ಲ ಬೈಸ್ಕೊಳಕ್ ಆಗಲ್ಲ. ಹ್ಮ್ ನೀನೇ ಮಾಡ್ಕ ಅದೇನಾದ್ರೂನು. ನಾನ್ ಮೊದ್ಲು ಹೋಗ್ಬಿಟ್ಟು ನನ್ ಕೆಲ್ಸಗಳು ಮಾಡ್ಕೋಬೇಕು ನಾನು. ಹ್ಮ್ ಆಗಾಗ್ಲ ಬೈಸ್ಕೊಳಕ್ ಆಗಲ್ಲ ನನ್ಗೆ ಅಜ್ಜಿ ಕೈಲಿ.
ತರಿಕೆ ನಿಮ್ಮ ಅಜ್ಜಿ ಆಗ್ಲ ಈ ಪಾಟಿ ಕೋಪ ಮಾಡ್ಕೊಳದ್ ಕಲ್ತ್ಬಿಟ್ಟೈತಿ ಇತ್ತೀಚೆಗೆ ಯಾಕ? ಆ ಮಾತ್ ಮಾತಿಗೂ ಮಾತ್ ಮಾತಿಗೂ ರೇಗಾಡತ್ ಕಣೋ. ಹೋ ಹೋಗತ್ಲಾಗಿ ನಾನ್ ಬಾಯಿಸ್ಕೊಳನ್ ಯಾರಪ್ಪ ನಿಮ್ಮ ಅಜ್ಜಿ ಕೈಲಿ ಅಂದ್ಕೊಂಡು ನಿನಗೆ ಕರಿಲ ಪಾಪ ಅಂತ ಹೇಳಿದ್ರೆ ನಿನಗೂ ಬೈತೈತಪ್ಪ. ಏನ್ಲ ಮಾಡೋದು ಪಾಪ ಹಂಗಾದ್ರೆ? ಆ, ತಡಿಯಪ್ಪ, ಇನ್ನೊಂದ್ಸಲಿ ನಾನೇ ಹತ್ಲ ಕರಿತೀನಿ. ಏನೇ ಇವಳೇ, ಏ ಇವಳೇ, ಬಾರೆ ಇಲ್ಲಿ ಒಂದ್ರಿಟು, ಬಾರೆ ಇಲ್ಲಿ.
ಯಾಕಜ್ಜ ಯಾಕಜ್ಜ ಯಾಕೆ ಏನಾಯ್ತು? ಆ ಅವಾಗ್ಲಿಂದಾನು ನೋಡ್ತಿದ್ದೀನಿ, ಅಜ್ಜಂಗೂ ಮೊಮ್ಮಗಂಗೂ ಮಾಡಕ್ ಕೆಲ್ಸ ಇಲ್ವಾ? ಏನಾರು ಕೆಲ್ಸಗಳು ಇಲ್ಲ ಅಂದ್ರೆ ಬರ್ರಿ ಇಲ್ಲಿ ಕೆಲ್ಸ ಕೊಡ್ತೀನಿ, ಏನಾರ ಮಾಡ್ರಿ. ಆಹಾ, ಆಚೆ ಕಡೆ ಕಟ್ಟೆ ಮೇಲೆ ನಿನ್ಕೊಂಡ್ಬಿಟ್ಟು ಇಬ್ರ ಆಳುನು ಅಜ್ಜ ಮೊಮ್ಮಗ ಅವಾಗ್ಲಿಂದಾನು ಕೂಕಣ್ ಮಗ ಕೂಕಣ್ತಿದಾರೆ. ಏನು ಕೆಲ್ಸ ಗಿಲ್ಸ ಏನು ಮಾಡೋದ್ ಬೇಡವಾ ಮನೇಲಿ? ಆ ಹುಡುಗಿ ಒಬ್ಳೆ ಮಾಡ್ತಿರ್ತಾರೆ ಕೆಲ್ಸಗಳು. ಹ್ಮ್ ನಾನೇನಾರು ಮಾಡ್ಸೋಣಂತ ಒಂದ್ ಕ್ಷಣ ಹೋಗ್ ಕೆಲ್ಸ ಗಿಲ್ಸ ಏನಾರು ತರಕಾರಿ ಏನಾರು ಕಟ್ ಮಾಡ್ಕೊಡೋಣ, ಆ ಹುಡುಗಿ ಸಾಂಬಾರ್ ಮಾಡ್ತಿದ್ಲು, ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಖಾರಕ್ಕೆಲ್ಲ ತಕ್ಕೊಡೋಣ ಅಂತ ನಾನು ಹೋದ್ರೆ ಅಲ್ಲೇ ಅವಾಗ್ಲಿಂದಾನು ಕೂಕಣ್ತಿದ್ದಾರೆ ಒಂದೇ ಸಂಖ್ಯೆ ಅಜ್ಜಾನು ಮೊಮ್ಮಗ. ಹ್ಮ್ ಅದೇನೋ ಏನಪ್ಪ ಅತ್ಲಾಗಿ. ಹ್ಮ್ ನಿಮ್ಮಿಂದ ಒಂದೇ ಒಂದ್ ಕೆಲಸ ಮಾಡಕ್ಕಾಗಲ್ಲ ಏನಿಲ್ಲ, ಒಂದು ಕೆಲಸ ನೀವು ಮಾಡಲ್ಲ, ಕೆಲಸ ಮಾಡೋರ್ಗು ಬಿಡಲ್ಲ ಅತ್ಲಾಗಿ.
ಸುಮ್ಕಿರೆ ಸುಮ್ಕಿರೆ ಒಂದ್ರಿಟು ನಿಧಾನಕ್ಕೆ ಮಾತಾಡಿ. ಥೋ, ನನ್ಗಂತೂ ತಲೆ ಕೆಟ್ಟು ಹೋಗ್ಬಿಡುತ್ ಕಣೆ ಅತ್ಲಾಗಿ. ಹ್ಞೂ, ನಿನಗೆ ಮಾತಾಡ್ಸಕ್ಕೆ ಭಯ ಆಗುತ್ ಕಣೆ, ನೀನ್ ಹಿಂಗ್ ರೇಗಾಡ್ಬಿಟ್ರೆ. ಏನಿಲ್ ಕಣೆ, ಏ ಬಾರೆ ಇಲ್ಲಿ.
ಏನ್ ಹೇಳು, ಇಲ್ಲಿ ನಾನು ಕೇಳಿಸುತ್ತ ಅದೇನ್ ಮಾತಾಡು ಜೋರಾಗಿನೇ. ಹಾ
ಏನಿಲ್ ಕಡೆ, ಯಾ ನಿನ್ ಮುಂದೆ ಮಾತಾಡಕ್ಕೂ ಭಯ ಆಗುತ್ತಮ್ಮ ನನ್ಗಂತೂ ಅತ್ಲಾಗಿ. ಹಾ, ಏನಾದ್ರೂ ಮಾತಾಡೋಣ ಅಂತ ಕರೆದ್ರೆ ಅಲ್ಲೇ ರೇಗಾಡ್ತಿರ್ತೀಯ ಅಲ್ ಕಣೆ. ಆಗ್ಲೇ ಹೊಲತ್ತಾವ ಅರ್ಜೆಂಟಾಗಿ ಏನು ಮಾತಾಡಕ್ಕಾಗ್ಲಿಲ್ಲ ಏನಿಲ್ಲ. ಅದೇ ಕೋಳಿ ತಗೊಂಬರ್ತೀನಂತ ಹೇಳದ್ನಲ್ಲ, ಹ್ಞೂ ಅಮ್ಮಣ್ಣಿ ಕೇಳ್ದ ಸರೋಜಮ್ಮಂಗೆ, ಅತ್ಲಾಗ ಹೋಗ್ ತಗೊಂಬರ್ನೇನೆ ಒಂದ್ ಎರಡು ಎರಡೂವರೆ ಕೆಜಿ ತಗೊಂಬರ್ತೀನಿ. ಆ ಸಾಂಬಾರ್ ಮಾಡ್ಬಿಟ್ಟು ಒಂದ್ರಿಟು ಒಂದ್ರಿಟು ಬಿರಿಯಾನಿನ ಕಬಾಬ್ ಏನಾರು ಮಾಡಿಸ್ಬಿಡೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಅಲ್ಲ ಕಬಾಬ್ ತಿಂದು ಬಲು ದಿವಸ ಆಗೋಯ್ತು ಕಡೆ. ಅಮ್ಮಣ್ಣಿ ಸರೋಜಮ್ಮ ಮಾತ್ರ ಬಲು ಚೆನ್ನಾಗಿ ಮಾಡ್ತಾಳೆ ಕಬಾಬ್ನ. ಹ್ಞೂ, ಅದೆಂತದ ಬೆಳ್ಳುಳ್ಳಿ ಕಬಾಬ್ ಅಂತಾರಲ್ಲ, ಬೆಳ್ಳುಳ್ಳಿ ಕಬಾಬು ಅದನ್ನ ಮಾಡ್ಸಕ್ಕೆ ಹೇಳ್ತೀಯೇನೆ, ಬಲು ಚೆನ್ನಾಗಿ ಮಾಡ್ತಾಳೆ ಅಮ್ಮಣ್ಣಿ ಸರೋಜಮ್ಮ. ಆ
ತಾತ ಹ್ಞೂ ಕಣ ತಾತ, ಬೆಳ್ಳುಳ್ಳಿ ಕಬಾಬ್ ಮಾತ್ರ ಸಕ್ಕತ್ತಾಗಿರುತ್ತೆ ಕಣ ತಾತ. ತಾತ ಏನ್ ಗೊತ್ತೇನ್ ತಾತ, ಅವತ್ತು ಅಮ್ಮ ಮಾಡಿತ್ತು ತಾತ ಬೆಳ್ಳುಳ್ಳಿ ಕಬಾಬು, ತಿಂದ್ರೆ ಹ್ಮ್ ಎಷ್ಟು ರುಚಿಯಾಗಿತ್ತು ಅಂತೀಯ. ಇನ್ನೂ ಒಂದ್ ರೇಟು ತಿನ್ಬೇಕು, ಇನ್ನೂ ಒಂದ್ ರೇಟು ತಿನ್ಬೇಕು ಅನ್ನಿಸ್ತಿತ್ತು ಕಣ ತಾತ. ಹ್ಞೂ ಅಷ್ಟು ಚೆನ್ನಾಗ್ ಮಾಡಿತ್ತು, ನೀನು ತಿಂದಲ್ಲ ಅವತ್ತು. ಹ್ಞೂ ಕಣ ತಾತ. ಅಜ್ಜಿ ಅಮ್ಮಂಗ್ ಹೇಳಜ್ಜಿ ತಾತ, ಇನ್ನೂ ಒಂದ್ ರೇಟು ಜಾಸ್ತಿ ಅನ್ನಂಗೆ ಇನ್ನೊಂದ್ ಅರ್ಧ ಕೆಜಿ ಜಾಸ್ತಿ ತಗೊಂಬಾ ಕೋಳಿನ. ಹ್ಞೂ ಒಂದ್ ಮೂರ್ ಕೆಜಿ ತಗೊಂಬಾ. ಸಾಂಬಾರೇನ್ ಜಾಸ್ತಿ ಊಟ ಮಾಡಲ್ಲ. ಬೆಳ್ಳುಳ್ಳಿ ಕಬಾಬುನು ಬಿರಿಯಾನಿ ಮಾಡಿಸ್ಬಿಡೋಣ ಕಣ ತಾತ, ಆಮೇಲೆ ಫ್ರೈ ಮಾಡಿಸ್ಬಿಡೋಣ. ಸಾಂಬಾರೇನ್ ಬೇಡ, ಫ್ರೈ ಮೇಲೆ ಚಪಾತಿ ಮಾಡಿಸ್ಬಿಡೋಣ ಕಣ ತಾತ, ಸಕ್ಕತ್ತಾಗಿರುತ್ತೆ ಅಜ್ಜಿ. ಹ್ಞೂ ಕಣಜ್ಜಿ, ಹಂಗೆ ಮಾಡೋಣ, ಸುಮ್ಕಿರು. ಹ್ಞೂ ಕಣಜ್ಜ, ನೀನು ಆ ಚಿಕ್ಕ ಹುಡುಗ ಆಡಂಗ ಆಡೋದ್ ಕಲ್ತ್ಬಿಟ್ಟಿಯಲ್ಲಜ. ಅಲ್ಲ, ಆ ಕೋಳಿ ಬಾಡಿಂದ ಊಟ ಮಾಡೋದ್ ಏನ್ ಹುಚ್ಚ ಹಿಡಿದ್ಬಿಟ್ಟೈತೋ, ಏನೋ ಆಸೆ ಆಗ್ಬಿಟ್ಟೈತೋ ನಿನ್ಗೆ? ಹ್ಮ್ ನನಗಂತೂ ಗೊತ್ತಿಲ್ಲಪ್ಪ ಅತ್ಲಾಗಿ. ಆ ಹೋಗತ್ಲಾಗಿ ಆಸೆ ಮಾಡ್ತಿದ್ಯಾ ಅತ್ಲಾಗಿ, ಏನಮ್ಮನ್ ಮಾಡ್ಕೊಡ್ತೀವಿ ಅತ್ಲಾಗಿ, ಅದೇನು ಹೋಗ್ ತಗೊಂಬ. ಅಮ್ಮಣ್ಣಿ ಕರಿತೀನಿ ತಡಿ. ಹ್ಞೂ ಇನ್ನೇನು ಕೊತ್ತಂಬರಿ ಶುಂಠಿ ಏನಾರು ಖಾಲಿ ಗಿಲಿ ಆಗೈತ, ಏನಾರು ಆಯ್ತಾ, ಬೆಳ್ಳುಳ್ಳಿ ಈರುಳ್ಳಿ ಏನಾರು ತಗೊಂಬರ್ಬೇಕಾ? ಒಂದ್ ಮಾತು ಕೇಳ್ಕೊಂಬಿಟ್ಟು ಅಮ್ಮಣ್ಣಿ ಏನಾರ ಖಾಲಿ ಆಗಿದ್ರೆ ಹಂಗೆ ಹೆಂಗಿದ್ರು ಅಲ್ಲಿ ಹೋಗ್ತಿಯಲ್ಲ ಕೋಳಿ ತಗೊಂಬರಕ್ಕೆ, ಅಲ್ಲಿ ನಾನೇನಾರು ತಗೊಂಬಂದ್ಬಿಡುವಂತೆ ತಡಿ. ಒಂದ್ ರೇಟು ಒಂದ್ ಮಾತು ಕೇಳ್ತೀನಿ ಮತ್ತೆ. ಆಮೇಕಿಂತ ಖಾಲಿ ಆಗಿದ್ರೆ ಮತ್ತೆ ನನಗೆ ಹೇಳ್ದಂಗೆ ಕೇಳ್ದಂಗೆ ಕಳ್ಸಿದ್ರೆ ನಿಮ್ಮ ಮಾಮಂಗೆ ಒಂದ್ ಮಾತು ಹೇಳಿದ್ರೆ ನಾನು ತರಿಸ್ತಿರಲ್ವೇನತ್ತೆ ಅಂತ ಬೇಜಾರ್ ಮಾಡ್ಕೊಳ್ತಾಳೆ. ತಡಿ ಒಂದಿಟ್ಟು ಅಮ್ಮಣ್ಣಿ ಕರಿಯನ. ಎದಳ ಒತ್ತಾಯ್ತ್ ಕಣೆದಳು. ಹ್ಮ್ ಅದೇಟ್ ಓದಿದ್ದ ಕುತ್ಕೊಂಡು ಹಿಂಗೆ ಮಾತಾಡ್ಕೊಂಡು ನಿಂತಿ ಕುತ್ಕೊಂಡಿತೀಯ, ಎದಳು ಬೇಗ. ಮಣಿ ಪಾಪ ಸರೋಜಮ್ಮ, ಅಮ್ಮಣಿ ಏನ್ ಮಾಡ್ತಿದ್ಯಾ? ಬಾರಮ್ಮ ಇಲ್ಲಿ ಹೊರಿಕೆ. ಅಮ್ಮಣಿ ಏ ಮಾಮ, ಯಾಕ್ ಮಾಮ ಆಚೆ ಕಡೆ ಹಿಂಗ್ ನಿಂತಿದ್ದಾರೆ ಇಬ್ರಾಳುನು? ಯಾಕೆ ಏನಾಯ್ತತೆ ಮಾಮ, ಏನಾಯ್ತು? ಅತ್ತೆ ಯಾಕ ಒಂದೇ ಸಂಖ್ಯೆ ಕೂಕಣ್ತಿದ್ರು? ಯಾಕತ್ತೆ? ಯಾತು ಇಲ್ಲ ಕಣೆ ಅಮ್ಮಣ್ಣಿ. ಹ್ಞೂ ನಿಮ್ಮ ಮಾಮಂಗೆ ಇವತ್ತು ಕೋಳಿ ಬಾಡಿಂದ ಊಟ ಮಾಡ್ಬೇಕು ಅನ್ಸ್ಬಿಟ್ಟೈತಂತೆ, ಅದಕ್ಕೆ ಕೋಳಿ ತಗೊಂಬರ್ತೀನಂತ ಒಂದೇ ಸಂಖ್ಯೆ ಮಧ್ಯಾಹ್ನದಿಂದ ನಾನು ಹೇಳ್ತೈತೆ ಹೊಲ್ತಾವಿಂದ ನಾನು. ನಾನು ಅದಕ್ಕತ್ಲಾಗೆ ಸರಿ ಕಣಜ್ಜ ಆಯ್ತು ತಗೊಂಬರುವಂತೆ ತಳಿ. ಇನ್ನು ಏನಾದ್ರೂ ಖಾರಕ್ಕೆ ಏನಾದ್ರೂ ಶುಂಠಿ ಬೆಳ್ಳುಳ್ಳಿನೋ ಈರುಳ್ಳಿ ಏನಾದ್ರೂ ತರಕಾರಿಗಳೇನಾದ್ರು ಕೊತ್ತಂಬರಿ ಸೊಪ್ಪು ಏನಾದ್ರು ತಗೊಂಬರೋದಿದ್ರೆ ಅಮ್ಮನಿಗೆ ಒಂದ್ ಮಾತು ಕೇಳೋಣ, ಏನಾದ್ರು ಖಾಲಿ ಆಗಿದ್ರೆ ಹೇಳ್ತಾಳೆ ಅಂತ ಕರ್ದೆ. ಹ್ಞೂ ಏನಾರ ತಗೊಂಬರ್ಬೇಕೇನೆ ಅಮ್ಮಣಿ? ಏನಾರ ಖಾಲಿ ಆಗಿದ್ರೆ ಹೇಳು, ನಿಮ್ಮ ಮಾಮ ಅತ್ಲಾಗಿ ನಾನು ಇಟ್ಕೊಂಬರುತ್ತೀನಿ, ಕೋಳಿ ತಗೊಂಬರುತ್ತಲ್ಲ ಅಲ್ಲೇ ಹೋಗುತ್ತಲ್ಲ ಅಂಗಡಿಗಳು ಅಲ್ಲೇ ಬೇಕಾದಷ್ಟು ಐತೆ. ಹ್ಞೂ ಏನೇನ್ ಮಾಡ್ತೀಯ ಹಂಗೆ ಹೇಳೆ ಅಮ್ಮಣಿ. ಹ್ಞೂ ಮಾಮ ಕೋಳಿ ಬಾಡಿಂದ ಊಟ ಮಾಡ್ಬೇಕು ಅನ್ಸ್ಬಿಟ್ಟೈತಾ? ಆ ಹ್ಞೂ ಕಣ್ ಮಾಮ, ಆಯ್ತು ಹೋಗಿ ತಗೊಂಬರ್ರಿ ಹೋಗ್ರಿ. ಹ್ಞೂ ನನಗೂ ಕೋಳಿ ಬಾಡಿಂದ ಊಟ ಮಾಡ್ಬೇಕು ಅನ್ಸ್ಬಿಟ್ಟಿತ್ತು. ಹ್ಞೂ ನನಗೂ ಹೇಳ್ಕಡಂಗಿಲ್ಲ ಬಿಡಂಗಿಲ್ಲ. ನಾನು ಆದ್ರೂ ನೆನ್ನೆ ನೆನ್ನೆ ನಿಮ್ಗೆ ಹೇಳೋಣ ಅನ್ಕೊಂಡೆ ಮಾಮ, ಯಾ ಸುಮ್ಕ ಆದ್ಬಿಟ್ಟೆ ಅತ್ಲಾಗಿ. ಹ್ಞೂ ಯಾಕ ಇಷ್ಟ ದಿವಸ ಆದ್ರೂ ನಮ್ಮ ಮಾಮನು ನಮ್ಮ ಅತ್ತೆ ಏನು ಮಾತಾಡ್ಲೇ ಇಲ್ವಲ್ಲ, ನಮ್ಮ ಅತ್ತೆ ಇನ್ನೇನು ಬೇಡ ಬಿಡು ಅನ್ಸುತ್ತೆ. ಹ್ಞೂ ನಮ್ಮ ಮಾಮನು ಒಂದೇ ಒಂದು ಮಾತಾಡ್ತಿಲ್ವಲ್ಲ ಕೋಳಿ ತಗೊಂಬರೋಣ ಅಂತ ಅಂತ ನಾನು ಆದ್ರೂ ಅನ್ಕೊಂಡೆ ಕಣಮಾಮ. ಹ್ಞೂ ಹೇಳೋಣ ಅನ್ಕೊಂಡಿದ್ದೆ, ಹೆಂಗ ನೀವೇ ಹೇಳ್ತಿದ್ರ ಅಲ್ಕಣಮಾಮ. ಇವಾಗ ಯಾವ್ದು ತಗೊಂಬರ್ತೀರಾ ಕೋಳಿನ? ಬೈಲರ್ ಕೋಳಿ ತಗೊಂಬರ್ತೀರಾ, ಪಾರಂ ಕೋಳಿ ತಗೊಂಬರ್ತೀರಾ ಮಾಮ? ಆ
ಕಣೆ ಅಮ್ಮಣ್ಣಿ, ನನಗೂ ಹಂಗೆ ಅನ್ನಿಸ್ಬಿಟ್ಟೈತೆ. ಹ್ಞೂ, ಅಲ್ಲೇ ಹದಿನೈದು ಇಪ್ಪತ್ತು ದಿವಸದ ಮೇಲೆ ಆಯ್ತಮ್ಮ ಕೋಳಿ ತಗೊಂಬಂದ್ಬಿಟ್ಟು ಕೋಳಿ ಬಾಡಿಂದ ಊಟ ಮಾಡ್ಬಿಟ್ಟು. ಅಮ್ಮಣ್ಣಿ ಒಂದ್ ಕೆಲಸ ಮಾಡಿ ಅಮ್ಮಣ್ಣಿ, ಆ ಬೈಲರ್ ಕೋಳಿ ಕಟ್ ಮಾಡಿಸ್ಕೊಂಬರ್ತೀನಿ ಒಂದು ಮೂರು ಕೆ ಜಿ ಮೂರು ಕಾಲು ಕೆ ಜಿ ಅಂತದ್ದು. ಹ್ಞೂ, ಹೆಂಗಿದ್ರು ವೇಸ್ಟ್ ಗಿಸ್ಟ್ ಎಲ್ಲ ಹೋಗ್ಬಿಟ್ಟು ಒಂದು ಎರಡು ಮುಕ್ಕಾಲು ಕೆ ಜಿ ಮೂರು ಕೆ ಜಿ ಹತ್ತತ್ರ ಬರುತ್ತೆ. ಒಂದು ಕೆಲಸ ಮಾಡು ಅಮ್ಮಣಿ, ನೀನು ಕಬಾಬ್ ಮಾಡ್ತೀಯಲ್ಲ ಅಮ್ಮಣಿ, ಬೆಳ್ಳುಳ್ಳಿ ಕಬಾಬು, ಅದು ಮಾತ್ರ ನನಗೆ ಬಲು ಇಷ್ಟ ಕಡೆ ತಾಯಿ. ಹ್ಞೂ, ಅದೊಂದು ರೇಟು ಮಾಡ್ಕೊಡೆ ಅಮ್ಮಣಿ. ಆ ಬೆಳ್ಳುಳ್ಳಿ ಕಬಾಬ್ ಮಾಡ್ಬಿಟ್ಟು ಆ ಪಾಪ ಹೇಳ್ತಿದ್ದ ಸಾಂಬಾರ್ ಬೇಡ ಕಣ್ತತ್ತ ತಿನ್ನಕ್ಕಾಗಲ್ಲ, ಫ್ರೈ ಮಾಡ್ಬಿಟ್ಟು ಕಬಾಬ್ ಮಾಡ್ಬಿಟ್ಟು ಫ್ರೈ ಮೇಲೆ ಅಮ್ಮಂಗೆ ಚಪಾತಿ ಅರಿಯಕ್ಕೆ ಹೇಳ್ತಾತ ಅಂತ ಹೇಳ್ತಿದ್ದ. ಹಂಗ್ ಮಾಡ್ಬಿಡಿ ಅಮ್ಮಣಿ. ಹ್ಞೂ, ನನಗೂ ಚಪಾತಿ ಅಂದ್ರೆ ಬಲು ಇಷ್ಟ, ಹೆಂಗ ತಿನ್ಕೊಂಡ್ಬಿಡ್ತೀನಿ. ಚಪಾತಿನೂ ಫ್ರೈ ಮಾಡ್ಬಿಟ್ಟು ಕಬಾಬ್ ಮಾಡ್ಬಿಟ್ಟು ಬೆಳ್ಳುಳ್ಳಿ ಕಬಾಬ್ ಮಾಡ್ತೀಯಲ್ಲ ಅಮ್ಮಣಿ, ಬೆಳ್ಳುಳ್ಳಿ ಕಬಾಬ್ ಮಾಡು, ಬಲು ಚೆನ್ನಾಗಿರುತ್ತೆ. ಹಂಗೆ ಒಂದ್ ರೇಟು ಬಿರಿಯಾನಿ ಮಾಡ್ತೀನಂದ್ರೆ ಬಿರಿಯಾನಿನೇ ಮಾಡು, ಹ್ಞೂ ಇನ್ನೂ ಚೆನ್ನಾಗೇ ಇರುತ್ತೆ. ಹಾ ಮಾಡ್ತೀಯನೇ ಅಮ್ಮಣ್ಣಿ?
ಅಮ್ಮ ಇದೇನ ಮಾಮ ಹಿಂಗ್ ಮಾತಾಡ್ತೀಯ ನೀನು? ಅಲ್ಲ, ನನಗೆ ನೀನು ಮಾಡ್ಕೊಡುವಂತ ಕೇಳ್ತೀಯಲ್ಲ ಮಾಮ. ಹಾ, ಮಾಡ್ಕೊಡ ಅಮ್ಮಣ್ಣಿ ಅಂತ ಹೇಳಿದ್ರೆ ಮಾಡ್ಕೊಡ್ತೀನಿ. ಆ ನಾನು ಯಾವತ್ತಾನೆ ನಿನಗೆ ತಿರುಗಿಸ್ ಮಾತಾಡಿದ್ದೀನಿ ಹೇಳು? ಹಾ, ನೀನ್ ನೋಡು ನೀನ್ ಹೆಂಗ್ ಮಾತಾಡ್ತೀಯ ಅಂತ. ಹ್ಮ್, ಮಾಡ್ಕೊಡ್ತೀನಿ ಕಣ್ ಹೇಳು ಮಾಮ, ನನಗೇನು ಕೇಳ್ಬೇಡ್ರಿ ನೀವು. ಅದೇನೇನ್ ಬೇಕು ಕೋಳಿ ಹೋಗಿ ತಗೊಂಬ ಹೋಗ್ ಮಾಮ, ನಾನು ಮಾಡ್ಕೊಡ್ತೀನಿ. ನೀವು ಹೇಳಿದ್ ನಾನು ಮಾಡ್ಕೊಡೋದು ನನ್ನ ಕರ್ತವ್ಯ ಕಣ ಮಾಮ. ಹಂಗೆ ಒಂದ್ರೇಟು ಬೆಳ್ಳುಳ್ಳಿ ಕಡಿಮೆ ಐತೆ, ಬೆಳ್ಳುಳ್ಳಿನೂ ತಗೊಂಬರ್ರಿ, ಶುಂಠಿನೂ ತಗೊಂಬರ್ರಿ ಜಾಸ್ತಿ ಅನ್ನಂಗೆ. ಹ್ಞೂ, ಫ್ರೈ ಮಾಡೋದಕ್ಕೆ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅವನು ತಗೊಂಬರ್ರಿ. ಹ್ಞೂ, ಒಂದ್ ಇಪ್ಪತ್ತು ರೂಪಾಯಿಂದ ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಒಂದ್ ಕಂತೆ, ಒಂದ್ ಎರಡು ಕಂತೆನೆ ತಗೊಂಬರ್ರಿ, ರೇಟ್ ಕಡಿಮೆ ಇದ್ರೆ ಅದಕ್ಕೇನಂತೆ. ಹ್ಞೂ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ತಗೊಂಬರ್ರಿ ಮಾಮ. ಹ್ಞೂ, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಇಷ್ಟು ತಗೊಂಬರ್ರಿ, ಮಾಡೋಣಂತೆ. ಹ್ಞೂ, ನಾವೆಲ್ಲ ರೆಡಿ ಮಾಡ್ಕೊಂಡಿರ್ತೀವಿ ಅಷ್ಟೊತ್ತಿಗೆ, ನಾನು ಅತ್ತೆ ಎಲ್ಲ ಕುತ್ಕೊಂಡಿರ್ತೀವಿ, ಇನ್ನೇನು ಕೆಲ್ಸಗಳಿಲ್ಲ ಏನಿಲ್ಲ. ಹಾ, ಹೋಗ್ ಮಾಮ ತಗೊಂಬ, ಬಿರ್ಬಿರ್ನೆ ತಗೊಂಬರ್ ಮಾಮ. ಹ್ಞೂ, ಅಲ್ಲೇ ಒತ್ತಾಗೈತೆ ಮತ್ತೆ ಅಂಗಡಿ ಬಾಕ್ಲ ಹಾಕ್ಬಿಟ್ರೆ, ಮತ್ತೆ ಕೋಳಿ ಅಂಗಡಿ ಬಾಕ್ಲ ಹಾಕ್ಬಿಟ್ರೆ ತಿಪ್ಪಿಗೆ ಹೋಗಿ ತಗೊಂಬರ್ಬೇಕು, ಒತ್ತಾಗ್ಬಿಡುತ್ತೆ. ಬೇಗ ಹೋಗಿ ತಗೊಂಬರ್ರಿ. ಹ್ಞೂ
ಕಣೆ ಅಮ್ಮಣ್ಣಿ, ಆಯ್ತು ಹೋಗಿ ತಗೊಂಬರ್ತೀನಿ ಕಣೆ ಹೇಳಮ್ಮ. ಹ್ಞೂ ಪಾಪಣ್ಣ ಬರ್ತೀಯಲ್ಲ, ಹೋಗ್ ಬರೋಣ ಇಬ್ರಾಳುನು. ಆ
ಹ್ಞೂ ಸರಿ ಕಣ ತಾತ, ತಾತ ಬರ್ತೀನಿ. ಆದ್ರೆ ನನಗೆ ಅತ್ಲಾಗಿಂದ ಬರ್ಬೇಕಾದ್ರೆ ಮೊಟ್ಟೆ ಪಪ್ಸ್ ಕೊಡಿಸ್ತೀಯಾ? ಹಾ, ಇಲ್ಲ ಅಂದ್ರೆ ಚಿಪ್ಸ್ ಏನಾರು ಕೊಡಿಸ್ತೀಯಾ? ಚಿಪ್ಸು ಮೊಟ್ಟೆ ಪಪ್ಸ್ ಏನಾರು ಕೊಡಿಸ್ತೀನಿ ಅಂದ್ರೆ ಬೇಕಾದ್ರೆ ಬರ್ತೀನಿ, ಇಲ್ಲ ಅಂದ್ರೆ ಬರಲ್ಲ ಕಣ್ ನೋಡು. ಹ್ಞೂ, ಕೊಡಿಸ್ತೀನಿ ಅಂದ್ರೆ ಬರ್ತೀನಿ ನೋಡಿ ಇವಾಗ್ಲೇನೆ.
ಯಾ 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 ನೀನಂತ ಕಲ್ತೀಯಾ ಕಲ್ತೀಯಾ ಕಲ್ತೀಯಾ, ಬೇಡಪ್ಪ ಅತ್ಲಾಗಿ. ಸರಿ ಕಣ ಆಯ್ತು ಬಾ, ಕೊಡಿಸ್ತೀನಿ ಅದಕ್ಕೇನಂತೆ. ಹ್ಞೂ, ನೀನು ಕೊಡಿಸ್ತಲಿ ಇನ್ ಯಾರಿಗ್ಲ ಪಾಪ ಕೊಡ್ಸನ? ಆ ಎಲ್ಲಾದ್ರೂ ಹೋದ್ರೂ ನಿನಗೆ ಕೈಲೇನಾದ್ರೂ ಇಟ್ಕೊಂಬರ್ತೀನಿ ತಿನ್ನೋದಕ್ಕೆ, ಆದ್ರೂ ಹಿಂಗ್ ಕೇಳ್ತಿರ್ತೀಯಪ್ಪ ನೀನು. ಹ್ಞೂ, ನಿನ್ಗೇನ್ ಬೇಕು ಅದನ್ನ ತಗೊಂಡು ಕಣ ಬಾರೋ.
ಕಣ್ ಬಿಡಜ, ಆ ಹುಡುಗ ಇಲ್ಲಿ ಮಂತವಿರ್ಲಿ ಕಣ್ ಹೋಗದ ಸುಮ್ಕೆ ನೀನು. ಹ್ಞೂ, ಬೆಳಗಿಂದ ಬರೀ ಆಟ ಆಡದೆ ಆಗ್ಬಿಟ್ಟೈತೆ, ತಿರ್ಗಾ ನೀನ್ ಬೇರೆ ಕರ್ಕೊಂಡು ಹೋಗ್ಬೇಡ ಇವಾಗ. ಹಾ, ಏನಾರ ಮಕ ತಕೊಂಡು ದೇವ್ರ ಪೂಜೆ ಮಾಡಿ ಓದ್ಕೊಳೋದು ಬರ್ಕೊಳೋದು ಮಾಡ್ಲಿಕ್ಕಂಡು ಹೋಗು. ಹ್ಞೂ, ಬೆಳಗಿಂದ ಬುಕ್ ಅಂತ ಮುಟ್ಟಿಲ್ಲ ಅವನು, ಗೊತ್ತಾ ನಿನ್ಗೆ? ಹಾ, ಈಗ ತಿರ್ಗಾ ನಿನ್ ಜೊತೆ ಬಂದ್ಬಿಟ್ರೆ ಇನ್ನೇನು ಅತ್ಲಾಗಿಂದ ಬರೋಷ್ಟ್ರಲ್ಲಿ ಏಳು ಎಂಟು ಗಂಟೆ ಆಗ್ಬಿಡುತ್ತೆ, ಇನ್ನು ಚೆನ್ನಾಗ್ ಆಗ್ಬಿಡುತ್ತೆ ಅವನಿಗೆ. ಹ್ಞೂ, ಬೇಕಾದ್ರೆ ಅವ್ನು ತಿಂತಾನಂದ್ರೆ ಏನಾರು ತಗೊಂಬಂದ್ ಕೊಡುವಂತೆ, ಎಲ್ಲೂ ಕರ್ಕೊಂಡು ಹೋಗ್ಬೇಡ, ಮಂತವಿರ್ಲಿ, ನೀನ್ ಹೋಗ್ ಬಾ ಹೋಗು ಸುಮ್ಕೆ. ಹ್ಞೂ, ಕತ್ಲಾಗ್ಬಿಡುತ್ತೆ ಅತ್ಲಾಗಿಂದ ಬರೋಷ್ಟ್ರಲ್ಲಿ, ಮತ್ತೆ ಎಲ್ಲೂ ಬೇಡ.
ಇವ್ ಅಜ್ಜಿ ನೋಡು, ಹ್ಮ್ ನಾನೆಲ್ಲಾರು ಹೋಗ್ತೀನಂದ್ರೆ ಅಲ್ಲೇ ಹೊಟ್ಟೆ ಕಿಚ್ಚು, ತಾತನ್ ಜೊತೆ ಹೋಗ್ತೀನಿ ಅಂದ ತಕ್ಷಣನೇ. ಹ್ಮ್ ಸರಿ ಕಣ, ಆಯ್ತು ಬಿಡಜ್ಜಿ, ನಾನೇನು ಹೋಗಲ್ಲ. ಹ್ಮ್ ಅದ್ಯಾಕೆ ಹಿಂಗ್ ಆಡ್ತೀಯ? ತಾತಂಗೆ ಹೇಳ್ಕೊಡ್ತಿರೋದ್ ನೋಡು ನಮ್ಮ ಅಜ್ಜಿ.
ಪಾಪ ಹೋಗ್ಲಿ ಬಿಡೋ ಅತ್ಲಾಗಿ, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ. ನಿಮ್ಮ ಅಜ್ಜಿ ಬೇರೆ ಬೈತೈತೆ, ಏನೋ ಬೇಡ ಕಣ್ ಬಿಡು. ನಾನು ಅದೇನ್ ತಗೊಂಬರ್ತೀನಿ, ಕೋಳಿ ತಗೊಂಡು ಅದೇನ್ ನಿನ್ನ ತಿನ್ನೋದಕ್ಕೂ ತಗೊಂಬರ್ತೀನಿ, ಇನ್ನು ಬೇಜಾರ್ ಮಾಡ್ಕೋಬೇಡ, ಹೋಗ್ ಓದ್ಕೊ ಹೋಗು. ಹ್ಞೂ ಅಷ್ಟ್ರಲ್ಲಿ ಅಮ್ಮಿಕಿಂದ ಬೇಕಾದ್ರೆ ಕೋಳಿ ಬಾಡಿಂದ ಕಬಾಬು ನಿಮ್ಮಮ್ಮ ಕಬಾಬೆಲ್ಲ ಮಾಡ್ಕೊಡುತ್ತೆ ತಿನ್ನುವಂತೆ, ಅದರಿಂದ ಊಟ ಮಾಡುವಂತೆ. ಅಷ್ಟ್ರಲ್ಲೆಲ್ಲ ಓದ್ಕೊಂಡಿರು, ಸರಿನಾ?
ಹ್ಞೂ ಸರಿ ಕಣ್ ತಾತ, ಆಯ್ತು ಹೋಗು, ಇನ್ನೇನ್ ಮಾಡಕ್ಕಾಗುತ್ತೆ. ಅಜ್ಜಿ ಎಲ್ಲ ಹೇಳ್ತಲ್ಲ ಅಲ್ಲೇ ಪಾಪ, ನೀನ್ ಕರ್ಕೊಂಡು ಹೋಗ್ತೀಯ ಅಂತ ಹೇಳ್ತು, ಅಜ್ಜಿ ಬೇಡ ಅಂತ ಹೇಳ್ತೈತೆ ಅಂದ್ಮೇಲೆ ನನಗ್ ಗೊತ್ತು ಕಣ್, ಹೋಗು. ಹ್ಮ್ ಈ ಅಜ್ಜಿಗೆ ಹೊಟ್ಟೆ ಕಿಚ್ಚು, ನಾನು ಓದ್ಕೊಂಡಿರ್ತೀನಿ ಹೋಗ್ತಾತ ಹೆಂಗ. ಯಾಕ್ ನಡಿಯ ನಡಿಯ ಏನ್ ಒಳಿಕೆ. ಆ ಅಜ್ಜಿ ತಾತನ್ ಜೊತೆ ಅಲ್ಲಿ ತಿರ್ಗಾಡ್ಕೊಂಡು ಆರಾಮಾಗಿ ಬರಕ್ ಕಳ್ಸಿದ್ರೆ ಅಜ್ಜಿ ಒಳ್ಳೆಯವ್ರಾಗೋದು. ಹ್ಮ್ ಇವನಿಗೆ ಓದ್ಕ ಬರ್ಕ, ಮನೆ ಕೆಲಸ ಮಾಡು, ದೇವ್ರ ಪೂಜೆ ಮಾಡು, ಮಕ ತಕ ಅಂತ ಹೇಳಿದ್ದು ಅಲ್ಲೇ ಕೋಪ ಬಂದ್ಬಿಡ್ತಿ ಇವನಿಗೆ. ಹೇಳ್ತಿದ್ದೀನಿ ತಾನೆ, ಅತ್ಲಾಗಿಂದ ತಿನ್ನೋದಕ್ಕೆ ನಿನ್ಗೆ ಏನಾರು ಇಟ್ಕೊಂಬ ಅಂತ ಬೇಕ್ರಿಲಿ ಇಟ್ಕೊಂಬರುತ್ತೆ, ತಗೊಂಬರುತ್ತೆ, ನೀನೇ ತಲೆ ಕೆಡಿಸ್ಕೊಬೇಡ, ಹೋಗ್ ಒಳಿಕೆ. ಒಳಿಕ್ ಹೋಗ್ಬಿಟ್ಟು ಅವಾಗ್ಲೇ ನಾನು ಹೇಳ್ತಿದ್ದೀನಿ, ಆಚೆ ಕಡೆ ನಿನ್ಕೊಂಡ್ಬಿಟ್ಟೆ ನೀನ್ ಕಾಲ ಕಳಿತಿದ್ಯಾ, ನಡಿ ಒಳಿಕೆ. ಮಕ್ಳು ಹೇಳಿದ ಮಾತು ಕೇಳ್ಬೇಕು, ಹಂಗೆಲ್ಲ ತರಲೆಗಳು ಮಾಡಬಾರ್ದು. ಕತ್ಲಾದ್ಮೇಲೆ ನಿನ್ಗೆಲ್ಲ ಕೆಲ್ಸ ಅಲ್ಲಿ? ಹಾ ನಿನ್ ತಾತ ಹೋಗಿ ಅದೇನ್ ಕೆಲ್ಸ ಇದ್ರು ಮಾಡ್ಕೊಂಡ್ ಬರುತ್ತೆ, ನೀನ್ ಹೋಗು. ಹ್ಮ್
ಕಣೆ ಅಮ್ಮಣ್ಣಿ, ಸರಿ ಕಣೆ ಇವಳೆ, ನಾನು ಬರನೇನೆ ಹಂಗಾರೆ. ಹಾ ನೀವ್ ಹೇಳಿದ್ದೆಲ್ಲ ತಗೊಂಬರ್ತೀನಿ, ಬೇಗ ಬೇಗ ಕಾರಕ್ಕೆಲ್ಲ ರೆಡಿ ಮಾಡ್ಕೊಂಡು ಹ್ಞೂ ಅದೇನ್ ಕೆಲಸ ಮಾಡ್ಕೊಂತೀರಿ, ಅಷ್ಟ್ರಲ್ಲಿ ಬಂದ್ಬಿಡ್ತೀನಿ ನಾನು. ನನಗೂ ಹೋಗೋದಕ್ಕೆ ಮನ್ಸೇ ಇಲ್ಲ ಕಣೆ. ಹ್ಞೂ ಏ ನನಗೂ ಸಾಕಾಗಂಗೆ ಆಗ್ಬಿಟ್ಟಿತ್ತು. ಏನು ಮಾಡ್ತೀಯಮ್ಮ, ಇವಾಗ ವಿಧಿ ಇಲ್ಲ, ಹೋಗಿ ಬರಲೇಬೇಕು. ಹೆಂಗ ನಮ್ಮ ಹುಡುಗಿ ಇವ್ನು ಕುಮಾರಣ್ಣ ಎತ್ಲಾಗ ಹೋದ್ನು ಏನೋ, ಇವನ್ ತಾನೇ ಕಳ್ಸ ತರ್ಸಿದ್ರೆ ಅತ್ಲಾಗಿ ಹೋಗಿ ಹೆಂಗ ತಗೊಂಬರೋನ ಅತ್ಲಾಗಿ. ನೋಡಿರೆ ಇವನು ಈ ಹುಡ್ಗನು ಮಂತಾವ್ಲೇ ಇರಲ್ಲಮ್ಮ. ಹ್ಞೂ ಹ್ಞೂ ಅದೇನು ಕೆಲಸ ಇದ್ರೂ ಹಂಗೆ ಹಂಗೆ ಆಡ್ತಾನೆ, ಕೆಲಸ ಇಲ್ದಲೇ ಇದ್ರೂ ಮಂತಾವ್ಲೇ ಇರಲ್ಲ. ಅದ್ ಎತ್ಲಾಗ ಹೋದ್ನು ಏನ ಅತ್ಲಾಗಿ, ಅವ್ನ್ ತಾವ್ಲೆ ಆರಾಮಾಗಿ ತರಿಸ್ಬೋದಿತ್ತು. ಅಮ್ಮಣ್ಣಿ ಫೋನ್ ಮಾಡಿ ಹೇಳ್ತೀಯನೇ ಕುಮಾರಣ್ಣಂಗೆ ಒಂದು ಮಾತು ನೋಡೋಣ. ಹಾ
ಹೋಗೋದತ್ಲಾಗಿ ಹೋಗ್ ತಗೊಂಬ ಹೋಗತ್ಲಾಗಿ. ಓಹೋ, ಆ ಹುಡ್ಗನ್ ಮೇಲೆ ಯಾಕೆ ರೇಗಾಡ್ತಿದ್ಯಾ? ಹಾ ಅಲ್ಲ, ಆಗ್ಲೇ ಹಾಲೆಲ್ಲ ಕರೆದ್ಬಿಟ್ಟು ಹಾಲಾಕ್ ಬರಕ್ಕೆ ಆ ಹುಡ್ಗ ತಾನೇ ಹೋಗಿದ್ದು, ತಿರ್ಗಾ ಬಂದ್ ಇವಾಗೆಲ್ಲ ಹೋದ ಅವನು ಡೀಸೆಲ್ ಏನಾರ ತಗೊಂಬರಕ್ಕೆ. ನಾಳೆ ಎದ್ದ ಎದ್ದಡಿಕೆಲೇನೆ ಎಲ್ಲಾರ ಟ್ಯಾಕ್ಟ್ರಿ ಬಾಡಿಗೆ ಎಲ್ಲಾರ ಹೋಗ್ಬೇಕನ್ಸುತ್ತೆ, ಹೊಲ ಉಕ್ಕೆ ಹೊಡಿಯಕ್ಕೆಲ್ಲೋ. ಪಾಪ ಅವ್ನು ಡೀಸೆಲ್ ತರಬೇಕೆ ಅವ್ನು ಹೋಗಿದ್ದಾನೆ. ನೀನು ಬಂದ್ಬಿಟ್ಟು ಇವಾಗ ಹುಡುಗನ್ ಮೇಲೆ ರೇಗಾಡಿದ್ರೆ, ಹಾ ಅಲ್ಲಿ ಹೋಗ್ಬೇಕಿತ್ತು ಇಲ್ಲಿ ಹೋಗ್ಬೇಕಿಂತ ಕಳ್ಸಿದ್ರೆ ಅವನು ಸಾಕಾಗ್ ಬರ್ತಾನೆ, ಸುಮ್ಮಕ್ ಹೋಗಿ ತಗೊಂಬ ಹೋಗತ್ಲಾಗಿ. ಹ್ಞೂ
ಸರಿ ಕಣ, ಆಯ್ತು ಬಿಡೆ, ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಿ ತಗೊಂಬರ್ತೀನಿ ಕಣ್ ಹೇಳಮ್ಮ. ಹ್ಞೂ
ಮತ್ತೆ ಏನ್ ಗೊತ್ತಂತ, ಹಂಗೆ ಜ್ಯೂಸ್ ಬಾಟ್ಲಿ ಏನಾರು ತಗೊಂಬರ್ತದ, ಜ್ಯೂಸು ಕುಡಿಯಕ್ಕೆ ಚೆನ್ನಾಗಿರುತ್ ಕಣ್ತತ. ಹ್ಞೂ ಮಾಮ ಜ್ಯೂಸ್ ತಗೊಂಬರ್ ಮಾಮ, ಬಲು ಚೆನ್ನಾಗಿರುತ್ತೆ ಮಾಮ. ಹಂಗೆ ಅತ್ಲಾಗಿಂದ ಬರ್ಬೇಕಾದ್ರೆ ಸೌತೆಕಾಯಿನೂ ಇಟ್ಕೊಂಬರ್ ಮಾಮ, ಒಂದ್ ಎರಡ್ ಮೂರು ಚೆನ್ನಾಗಿರೋ ಸೌತೆಕಾಯಿ. ಹ್ಞೂ.
ಹ್ಞೂ ಸರಿ ಕಣ, ಆಯ್ತು ಹೇಳಮ್ಮ, ತಗೊಂಬರ್ತೀನಿ.